ಕೋಗಿಲು ಬಡಾವಣೆಯ ಒತ್ತುವರಿ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಸತಿ ಯೋಜನೆಯ ನಿಯಮಗಳನ್ನ ಬದಲಿಸುತ್ತಾ ಸರ್ಕಾರ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ತಾವೇ ಮಾಡಿರುವ ನಿಯಮಗಳನ್ನ ಗಾಳಿಗೆ ತೂರಲಾಗುತ್ತಾ ಎನ್ನುವಂತಹ ಪ್ರಶ್ನೆ ಇದು. ಅಕ್ರಮ ಒತ್ತುವರಿದಾರರಿಗಾಗಿ ರೂಲ್ಸ್ ಚೇಂಜ್ ಮಾಡೋದಕ್ಕೆ ಹೊರಟಿದ್ಯಾ ಸರ್ಕಾರ? ರಾಜೀವ್ ಗಾಂಧಿ ವಸತಿ ಮಾನದಂಡ ಪಾಲನೆ ಆಗಲ್ವಾ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ದಾಖಲಾತಿ ಇಲ್ಲದ ಕಾರಣ ನಿಯಮ ಬದಲಾವಣೆ ಸಾಧ್ಯತೆ ಕೂಡ ಇರುವಂಥದ್ದು. ಅಂದ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮನೆ ಕೊಡಬೇಕು ಅಂದ್ರೆ ಕೆಲವೊಂದಿಷ್ಟು ಮಾನದಂಡಗಳಿರುತ್ತೆ, ರೂಲ್ಸ್ ಕಂಡೀಷನ್ಸ್ಗಳಿರುತ್ತೆ. ಆದ್ರೆ ಈ ರೀತಿ ಏನು ಕೋಗಿಲು ಬಡಾವಣೆಯ ಒತ್ತುವರಿ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅವರಿಗಾಗಿ ಅಂದ್ರೆ ಅಕ್ರಮ ಒತ್ತುವರಿದಾರರಿಗಾಗಿ ಮನೆಯನ್ನ ಕೊಡೋದಕ್ಕೆ ಹೊರಟಿದೆ ಸರ್ಕಾರ. ಹೀಗಾಗಿ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಬದಲಾವಣೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆಯಾ ಎನ್ನುವಂತಹ ಪ್ರಶ್ನೆಗಳು. ಇನ್ನು ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ಕೊಡಬೇಕು ಅಂದ್ರೆ ಕೆಲವೊಂದಿಷ್ಟು ಕಂಡೀಷನ್ಸ್ ಇದೆ, ಹದಿನೈದು ಕಂಡೀಷನ್ಸ್ಗಳಿರುತ್ತೆ. ಆ ಕಂಡೀಷನ್ಸ್ಗಳು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋಗೋದಾದ್ರೆ, ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಮೂರು ಲಕ್ಷದ ಒಳಗಿರ್ಬೇಕಾಗತ್ತೆ. ಅರ್ಜಿದಾರರು ಕನಿಷ್ಠ ಐದು ವರ್ಷಗಳಿಂದ ಬೆಂಗಳೂರು ನಗರದ ಅಥವಾ ಬೆಂಗಳೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ವಾಸವಿರಬೇಕಾಗತ್ತೆ. ವಸತಿ ರಹಿತ ಕುಟುಂಬವಾಗಿರಬೇಕು. ಆಧಾರ್ ಸಂಖ್ಯೆ ಕಡ್ಡಾಯವಾಗಿರಬೇಕು. ಅರ್ಜಿದಾರರು ಪಡಿತರ ಚೀಟಿಯನ್ನ ಹೊಂದಿರಬೇಕು. ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿರಬೇಕು. ಜಾತಿ ಆಧಾರಿತ ಮೀಸಲಾತಿ ಪಡೆಯಲು ಇಚ್ಛಿಸೋರಿಗೆ ಜಾತಿ ಪತ್ರ ಕಡ್ಡಾಯವಾಗಿರುತ್ತೆ. ಹೀಗೆ ಇದೇ ರೀತಿ ಹದಿನೈದು ಕಂಡೀಷನ್ಸ್ಗಳು ಇಲ್ಲಿ ಅಪ್ಲೈ ಆಗುತ್ತೆ.